ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada sports official YouTube channel. CSK versus KKR ಪಂದ್ಯ ಮುಕ್ತಾಯವಾಗಿದೆ. ಬಟ್ ಈ ಒಂದು ಪಂದ್ಯ CSK ಕೊನೆಗೂ ಏನಪ್ಪ ಅಂದ್ರೆ 180+ ಚೇಸ್ ಮಾಡಿ ಗೆಲ್ತು. ಬಟ್ ಕೊನೆಯದಾಗಿ ಇವರು 180 ಚೇಸ್ ಮಾಡಿದ ಏನಪ್ಪ ಅಂದ್ರೆ 2018ರಲ್ಲಿ ಚೇಸ್ ಮಾಡಿದ್ರು. ಅದು ನಮ್ಮ ಬೆಂಗಳೂರಲ್ಲಿ ಏನಪ್ಪ ಅಂದ್ರೆ ಇವರು 2-3 ಟಾರ್ಗೆಟ್ ಚೇಸ್ ಮಾಡಿದ್ರು. ಬಟ್ ಅದಾದ ನಂತರ ಇಲ್ಲಿ 180+ ಚೇಸ್ ಮಾಡೋಕ್ಕೆ CSK ತಂಡ ತಿಣಿಕಾಡಿ ಒದ್ದಾಡಿ ಹೋಗಿದೆ. ಹೀಗಾಗಿ ಇಲ್ಲಿ ಮತ್ತೊಮ್ಮೆ ಇದೀಗ ಇವರು ದಾಖಲೆ ಬರೆದರು. ಅಂದ್ರೆ 6 ವರ್ಷಗಳ ದಾಖಲೆ ಇದೀಗ ಅಳಿಸಿ ಹಾಕಿದ್ರು. ಅಂದ್ರೆ ಅವ್ರದ್ದು 180+ ಚೇಸ್ ಮಾಡಿದಾಗ ರೆಕಾರ್ಡ್ ನೋಡ್ತಾ ಹೋದ್ರೆ ಇಲ್ಲಿ CSK ತಂಡದ್ದು ಅಂದ್ರೆ 13 ಪಂದ್ಯದಲ್ಲಿ ಇವರು 12 ಪಂದ್ಯ ಸೋತರು. ಅಂದ್ರೆ ಒಂದೇ ಒಂದು ಪಂದ್ಯ ಇವರು ಇಲ್ಲಿ ಗೆದ್ದಿದ್ದಾರೆ. ಬಟ್ ಇದು ಒಂದು ದಾಖಲೆ. ಬಟ್ ಈ ಒಂದು ಪಂದ್ಯದ ಬಗ್ಗೆ ಇಲ್ಲಿ ಮಾತನಾಡಬೇಕಾದ್ರೆ ನೋಡ್ಬೋದು, ಟಾಸ್ ಗೆದ್ದಿದ್ದು KKR ತಂಡದ ನಾಯಕ ajinky rahane ಈ ಒಂದು ಈಡನ್ ಗಾರ್ಡನ್ ನಲ್ಲಿ ನಾವು ಇದಕ್ಕೆ ಬಿಗ್ ಸ್ಕೋರ್ ಕಲೆ ಹಾಕ್ತು ಅಂತೇಳಿ ಬ್ಯಾಟಿಂಗ್ ಮಾಡಿ ಬಂದ್ರು. ಬಟ್ ಅದೇ ತರ ಇಲ್ಲಿ ಮೊದಲನೇ ವಿಕೆಟ್ ರೆಹಮಾನ್ ಅಲ್ಲ ಗುರ್ಬಾಜ್ ಕೂಡ ಇಲ್ಲಿ ಬೇಗನೆ ಔಟ್ ಆದ್ರು. ಬಟ್ ನಿಂತ್ಕೊಂಡು ಹಿಡಿದಿಲ್ಲಿ ajinky rahane ಮತ್ತು ಸುನಿಲ್ ನರೈನ್ ಅವರ ಜೋಡಿ 58 ರನ್ಗಳ ಪಾರ್ಟ್ನರ್ಶಿಪ್ ಆಡಿದ್ರು. ನರೈನ್ ಕೂಡ ಇಲ್ಲಿ ನೂರ್ ಅಹಮದ್ ಬಾಲಿಂಗ್ ನಲ್ಲಿ ಧೋನಿ ಮಾಡಿದಂತ ಒಂದು ಸ್ಟಂಪ್ಗೆ ಇದೀಗ ಔಟ್ ಆದ್ರು. ಅಂದ್ರೆ ಒಂದೇ ಓವರ್ನಲ್ಲಿ 2 ವಿಕೆಟ್ ನೂರ್ ಅಹಮದ್ ಇಲ್ಲಿ ತೆಗೆದುಕೊಂಡ್ರು. ಅಂದ್ರೆ ಅಂಗಕ್ರಿಸ್ ರಘುವಂಶಿ ಕೂಡ ಇಲ್ಲಿ 1 ರನ್ಗೆ ಔಟ್ ಆಗೋದ್ರು. ಇನ್ನು ಮನೀಶ್ ಪಾಂಡೆ ಕೊನೆ ತನಕ ಇದ್ರಾದ್ರು ಇವ್ರ ಕಡೆಯಿಂದ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಸ್ಲೋ ಸ್ಟಾರ್ಟ್, ಬಟ್ ಅವಾಗ ಬಿಡ್ತಾರೆ ಇವಾಗ ಬಿಡ್ತಾರೆ ಅಂದ್ರೆ ಇಲ್ಲಿ ಮನೀಶ್ ಪಾಂಡೆ ಕಡೆಯಿಂದ ರನ್ ಬರಲಿಲ್ಲ. ಹೀಗಾಗಿ ಬಾಂಡ್ರಿ ಅಂತ ಇವ್ರ ಬ್ಯಾಟಿಂಗ್ ನಾವು ನೋಡೋದೇ ಇಲ್ಲ. ಅಂದ್ರೆ 28 ಬಾಲಲ್ಲಿ ಇವರು 36 ನೋಡಿದ್ರು. ಅಂದ್ರೆ ಅದು ಆಕ್ಚುಲಿ ರನ್ನೇ ಬಾಲ್ ಅಂತ ನಾನು ಅನ್ಕೋತೀನಿ. ಇನ್ನು ಕೊನೆಯದಾಗಿ ಅಬ್ಬರಿಸಿದ್ದು ಇಲ್ಲಿ ರಸಲ್ 21 ಬಾಲ್ಗೆ 38 ರನ್ ಹೊಡೆದ್ರು. ಇನ್ನು ಅವರು ಕೂಡ ನೂರ್ ಅಹಮದ್ ಬಾಲ್ಗೆ ಹೊಡೆಯೋಕೆ ಹೋಗಿ ಇಲ್ಲಿ ಕ್ಯಾಚ್ ಕೊಟ್ಟು ಹೊರಗೆ ಹೋದ್ರು. ಬಟ್ ಹೀಗಾಗಿ ನಿಗದಿತ 20 ಓವರ್ಗೆ KKR ತಂಡ ಗಳಿಸಿದ್ದು 179 ರನ್. ಅಂದ್ರೆ 6 ವಿಕೆಟ್ ಕಳೆದುಕೊಂಡವರು 180 ಟಾರ್ಗೆಟ್ ಅವರಿಗೆ ಕೊಡ್ತಾರೆ. ಬಟ್ CSK ತಂಡ ಏನಪ್ಪ ಅಂದ್ರೆ ಸುಮಾರು ಮಿಸ್ ಫೀಲ್ಡ್ ಕೂಡ ಇಲ್ಲಿ ಮಾಡಿತು. ಬಟ್ ರಹಾನೆ ಅವರ ಕ್ಯಾಚ್ ಕೂಡ ಇಲ್ಲಿ 15 ಆದಾಗ ಬಿಟ್ರು. ಬಟ್ ರಹಾನೆ ಅಷ್ಟೊಂದು ಪರ್ಫಾರ್ಮೆನ್ಸ್ ಇಲ್ಲಿ ಕೊಟ್ಟಿಲ್ಲ. ಅಂದ್ರೆ CSK ತಂಡಕ್ಕೆ ಅಷ್ಟೊಂದು ಇವರು CSK ತಂಡವನ್ನು ಡ್ಯಾಮೇಜ್ ಮಾಡಿಲ್ಲ. ಬಟ್ ಕೊನೆಯದಾಗಿ ಇಲ್ಲಿ ಬಾಲಿಂಗ್ ಯಾರು ಚೆನ್ನಾಗಿ ಮಾಡಿದಪ್ಪ ಅಂದ್ರೆ ನೂರ್ ಅಹಮದ್ ಅವರಿಗೆ ಇಲ್ಲಿ ಕ್ರೆಡಿಟ್ ಕೊಡಲೇಬೇಕು. ಯಾಕಂದ್ರೆ ಈ ಮನುಷ್ಯ ನೋಡಿ ಇಲ್ಲಿ 4 ಓವರ್ಗೆ 4 ವಿಕೆಟ್ ಪಡೆದ್ರು. ಬಟ್ ಮತ್ತೊಮ್ಮೆ ಇದೀಗ ಮಿಸ್ಟ್ರಿ ಸ್ಪಿನ್ನರ್ ಅಂತ ಇಲ್ಲಿ ತೋರಿಸ್ಕೊಟ್ರು. ಜಡೇಜಾ 1 ವಿಕೆಟ್ ಪಡೆದ್ರೆ ಅನ್ಶು ಕಾಂಬೋಜ್ ಅವರು 1. ಇನ್ನು ದುಬಾರಿ ಆಗಿದ್ದಾರಪ್ಪ ಅಂದ್ರೆ ಇಲ್ಲಿ ಮತೀಶ್ ಪತಿರಾನ ಅವರು 39 ರನ್ ಕೊಟ್ಟರು. ಯಾಕೋ ಈ ಸೀಸನ್ ಏನಪ್ಪ ಅಂದ್ರೆ ಪತಿರಾನ ಅವರಿಗೆ ಸರಿ ಇಲ್ಲ ಅಂತಾನೆ ಅನಿಸ್ತದೆ. ಯಾಕಂದ್ರೆ ಸಿಕ್ಕಾಪಟ್ಟೆ ರನ್ ಇವರು ಬಿಟ್ಟು ಕೊಡ್ತಿದ್ದಾರೆ. ಕಳೆದ ಪಂದ್ಯದಲ್ಲಿ RCB ವಿರುದ್ಧ ಕೂಡ ಇವರು ಲಾಸ್ಟ್ ಓವರಲ್ಲಿ 21 ರನ್ ಕೊಟ್ಟು ದುಬಾರಿ ಆಗಿದ್ರು. ಬಟ್ ಇದೀಗ ಮತ್ತೊಮ್ಮೆ ಇವರು ದುಬಾರಿ ಆದ್ರು. ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ CSK ತಂಡಕ್ಕೆ ಇದೀಗ ರಿಪ್ಲೇಸ್ಮೆಂಟ್ ಆಗಿ ಬಂದ ಪ್ಲೇಯರ್ ಇಲ್ಲಿ ಅಬ್ಬರಿಸ್ತಾ ಇದ್ದಾರೆ. ಬಟ್ ಯಾರು ಕೂಡ ಇದ್ದವರು ಅಷ್ಟೊಂದು ಚೆನ್ನಾಗಿ ಆಡಲ್ಲ. ರಾಹುಲ್ ತ್ರಿಪಾಠಿ ಆಗಲಿ, ವಿಜಯ್ ಶಂಕರ್ ಆಗಲಿ, ಇಂಥ ಸ್ಟಾರ್ ಆಟಗಾರರಿಗೆ ಅವಕಾಶ ಕೊಟ್ಟರು ಇಲ್ಲಿ ಅವರು ಕೈಯಿಂದ ಚೆಲ್ಕೊಂಡ್ರು. ಅಂದ್ರೆ devald bravis ಆಗಲಿ, ಇಂಥ ಸ್ಟಾರ್ ಆಟಗಾರ ಇದೀಗ ಅದ್ಭುತ ಪರ್ಫಾರ್ಮೆನ್ಸ್ ಇಲ್ಲಿ ಕೊಟ್ಟರು. ಬಟ್ ಒಂದು ಯೋಚನೆ ಏನಪ್ಪಾ ಅಂದ್ರೆ ಇಲ್ಲಿ csk ತಂಡವರನ್ನ ಮೊದಲೇ ಯಾಕೆ ಆಡಿಸಲಿಲ್ಲ ಅಂತ ಬರ್ತಾ ಇರ್ಬೋದು. ಬಟ್ ಇವಾಗ ಬಂದಿದೆ. ಬಟ್ csk ಈಗ ಪ್ಲೇ ಆಫ್ ರೇಸ್ನಿಂದನೇ ಹೊರ ಹೋಗಿ ಬರಬೇಕಾಗಿ ಬಂತು. ಇನ್ನು KKR ತಂಡದ ಬ್ಯಾಟಿಂಗ್ ನೋಡ್ತಾ ಹೋದ್ರೆ ಇಲ್ಲಿ, ಅಂದ್ರೆ csk ತಂಡದ ಬ್ಯಾಟಿಂಗ್ ನೋಡ್ತಾ ಹೋದ್ರೆ ಅವರು ಕೂಡ ಇಲ್ಲಿ ಅಷ್ಟು ಚೆನ್ನಾಗಿ ಬ್ಯಾಟಿಂಗ್ ಆಡಲ್ಲ. ಇನ್ನು ಪವರ್ ಪ್ಲೇನಲ್ಲಿ ಅವರು ಪ್ರಮುಖ 6 ವಿಕೆಟ್ ಅವರು ಕಳ್ಕೊಂಡ್ರು. ಅಂದ್ರೆ csk ತಂಡ ಇಲ್ಲಿ 60ಕ್ಕೆ 5 ವಿಕೆಟ್ ಪವರ್ ಪ್ಲೇನಲ್ಲಿ ಕಳ್ಕೊಂಡು ಇಲ್ಲಿಂದ ಏನು ಕಮ್ ಬ್ಯಾಕ್ ಮಾಡ್ತಾರೆ ಅನ್ಕೊಂಡ್ವಿ. ಅಂದ್ರೆ ಮೊದಲಿಗೆ ಇಲ್ಲಿ ಕಳೆದ ಪಂದ್ಯದಲ್ಲಿ RCB ತಂಡದ ವಿರುದ್ಧ ಹೀರೋ ಆಗಿದ್ದಂತ ಮಾಟ್ರೆ ಅವರು ಇಲ್ಲಿ ಯಾವುದೇ ರನ್ ಗಳಿಸಲು ಸಾಧ್ಯ ಆಗಲಿಲ್ಲ. ಅಂದ್ರೆ ಇಬ್ಬರು ಓಪನರ್ಗಳು ಡೆವಾನ್ ಕನ್ವೆ ಮತ್ತು ಆಯುಷ್ ಮಾಟ್ರೆ ಅವರು ಇದೀಗ ಬೋತ್ ಓಪನರ್ಸ್ ಡಕ್ಔಟ್ಗೆ ಔಟ್ ಆದರು. ಬಟ್ ಇದು csk ತಂಡಕ್ಕೆ ಎರಡನೇ ಸಲ ಅಂತ ನಾನು ಅನ್ಕೋತೀನಿ. 2008ರಲ್ಲಿ ಪಾರ್ಥಿವ್ ಪಟೇಲ್ ಮತ್ತು ಸ್ಟೆಫನ್ ಫ್ಲೆಮಿಂಗ್ ಅವರು ಇದೀಗ ಡಕ್ಔಟ್ಗೆ ಬೋತ್ ಓಪನರ್ಸ್ ಆಗಿದ್ರು. ಬಟ್ ಇದೇ ತರ ಇಲ್ಲಿ ಇದು ಎರಡನೇ ಬಾರಿ csk ತಂಡಕ್ಕೆ ಇದೀಗ ಸಾಧನೆ, ಅಂದ್ರೆ ಇದು ಕಳಪೆ ಸಾಧನೆ ಅನ್ಕೋಬಹುದು. ಇನ್ನು urvil patel ಏನಪ್ಪಾ ಅಂದ್ರೆ ಅವರು ಕೂಡ ಇಲ್ಲಿ ಚೆನ್ನಾಗಿ ಆಡಿದ್ರು. 11 ಬಾಲ್ಗೆ 31 ರನ್ ಹೊಡೆದು ಹರ್ಷಿತ್ ರಾಣಾ ಅವರ ಬಾಲಿಂಗ್ನಲ್ಲಿ ಅವರು ಔಟ್ ಆದ್ರು. ಕೊನೆಯದಾಗಿ ಅಶ್ವಿನ್ ಕೂಡ 8 ರನ್ ಹೊಡೆದ್ರೆ ಜಡೇಜಾ 19. devald bravis ಇವರ ಆಟ ಅದ್ಭುತವಾಗಿತ್ತು. ಅಂದ್ರೆ ಇವರು ಒಂದೇ ಓವರ್ನಲ್ಲಿ ವೈಭವ್ ಅರೋರಾ ಅವರಿಗೆ 30 ರನ್ ಹೊಡೆದ್ರು. ಇದು ದುಬಾರಿ ರನ್ ಕೂಡ ಇಲ್ಲಿ ಆಯ್ತು. csk ಇಲ್ಲಿಂದಾನೆ ಕಮ್ ಬ್ಯಾಕ್ ಮಾಡ್ತಂದ್ರೆ ತಪ್ಪಾಗಲ್ಲ. 25 ಬಾಲಿಗೆ 52 ಹೊಡೆದು ಇವರು ವರುಣ್ ಚಕ್ರವರ್ತಿ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ಶಿವಮ್ ದುಬೆ ಕೂಡ 40 ಬಾಲಿಗೆ 45 ಹೊಡೆದು ಅವರು ಕೂಡ ಹೊರಗೋದ್ರು. ಇನ್ನು ಕೊನೆಯದಾಗಿ ಧೋನಿ ಕೂಡ 18 ಬಾಲಿಗೆ 17 ಹೊಡೆದ್ರು. ಧೋನಿ ಒಂದು ಸಿಕ್ಸ್ ಹೊಡೆದ್ರ ಮುಖಾಂತರ ಒಂದು ಪಂದ್ಯಕ್ಕೆ ಇಲ್ಲಿ ತಿರುವು ಕೊಟ್ಟರು. ಹೀಗಾಗಿ csk ತಂಡ ಇಲ್ಲಿ ಗೆಲುವಿನ ನಗೆ ಬೀರ್ತು. ಅಂತೂ 180 ಚೇಂಜ್ ಮಾಡಿದಂತರು csk ಅಭಿಮಾನಿಗಳಿಗೆ ಖುಷಿ ಆಯಿತು. ಬಟ್ ಏನಪ್ಪಾ ಅಂದ್ರೆ ಬೇಜಾರ್, ಇವಾಗ csk ತಂಡ ಈ ಬಾರಿ ಪ್ಲೇ ಆಫ್ ಹೊರಗೋಯ್ತು. ಇನ್ನು ನೂರ್ ಅಹಮದ್ 31ಕ್ಕೆ 4 ವಿಕೆಟ್ ಪಡೆದರೆ, ಇನ್ನು KKR ತಂಡಕ್ಕೆ ವರುಣ್ ಚಕ್ರವರ್ತಿ ಕೂಡ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟರು. ಅಂದರೆ ಕೊನೆಯದಾಗಿ csk ತಂಡ 2 ಬಾಲ್ ಇರುತ್ತೆ ಒಂದು ಪಂದ್ಯವನ್ನು 2 ವಿಕೆಟ್ನಿಂದ ಗೆದ್ದು ಬೀಗಿತ್ತು. ಇದು ಏನಪ್ಪಾ ಅಂದ್ರೆ csk ತಂಡ ವಿನ್ನಿಂಗ್. ಹೀಗಾಗಿ ಇಲ್ಲಿ csk ಗೆದ್ರು ಕೂಡ ಅಂಕ ಪಟ್ಟಿಯಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ಬಟ್ KKR ತಂಡಕ್ಕೆ ಇಲ್ಲಿ ದೊಡ್ಡ ಹೊಡೆತ ಬಿತ್ತು. ಬಟ್ KKR ಮುಂದಿನ 2 ಪಂದ್ಯ ಗೆದ್ರು ಕೂಡ ಇಲ್ಲಿ ಅವರು ಪ್ಲೇ ಆಫ್ಗೆ ಬರೋದು ಡೌಟ್ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಪಾಯಿಂಟ್ ಏನಪ್ಪ 2 ಗೆದ್ರು ಈಗ 15 ಆಗುತ್ತೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.